Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಸ್ವೀಟ್ ಪೊಂಗಲ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಇವಾಗ ನೋಡಿ, ನಾನು ಉಳಿದಿರೋ ಅನ್ನನ ತೊಗೊಂಡಿದ್ದೀನಿ. ಒಂದು 1/4 kg ಅಷ್ಟು ಅನ್ನ ಇದೆ ಅನ್ನ, ಮತ್ತು ಹೆಸರು ಬೇಳೆ ತೊಗೊಂಡಿದ್ದೀನಿ ಅರ್ಧ ಕಪ್ಪು. ಇವಾಗ ಎರಡನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಬರ್ತೀನಿ ನಾನು. 2-3 ಸಲ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ವಾಶ್ ಮಾಡ್ಕೊಂಬಂದಿದ್ದೀನಿ ಇವಾಗ. ಇದಕ್ಕೆ ಇವಾಗ ನಾನು 1 ಲೀಟ್ರ್, ಒಂದು 3/4 ಲೀಟ್ರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ 3/4 ಲೀಟ್ರ್ ನೀರನ್ನ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 3/4 ಲೀಟ್ರ್ ನೀರನ್ನ ಹಾಕ್ಬಿಟ್ಟು 2 ವಿಸಲ್ನ ಬರ್ಸ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಇದಕ್ಕಿವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ, ಒಂದು ಅರ್ಧ ಚಮಚದಷ್ಟು ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ನ ಬರ್ಸ್ಕೊಳ್ಳೋಣ ಫ್ರೆಂಡ್ಸ್. 2 ವಿಸಲ್ ಬರ್ಸೋಣ. 2 ವಿಸಲ್ ಬರ್ಸಿದ್ರೆ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಇವಾಗ ನೋಡಿ, ನಾನು ಪಾಕ ಮಾಡೋದಕ್ಕೆ ನೀರನ್ನ ಇಟ್ಕೊಳ್ತಾಯಿದ್ದೀನಿ. ಇದು ಒಂದು 1/4 ಲೀಟ್ರ್ ನೀರನ್ನ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಉಂಡೆ ಬೆಲ್ಲ ಬರುತ್ತಲ್ಲ, 1/4 kg ಇರ್ಬೋದು, ಆ ಬೆಲ್ಲನ ನಾನು ಇವಾಗ ಪುಡಿ ಮಾಡಿಕೊಂಡು ಅದರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಒಂದು ಪಾಕನ ತೆಗಿಬೇಕು ಇವಾಗ. ಪಾಕ ಅಂದರೆ ಗಟ್ಟಿ ಪಾಕ ಇಲ್ಲ ಫ್ರೆಂಡ್ಸ್, ಬೆಲ್ಲ ಕರಗೋದಕ್ಕಷ್ಟೇ, ನೀರು ಪಾಕ ಥರ ಸುಮ್ಮನೆ ಬೆಲ್ಲ ಕರಗಿ ಅದರಲ್ಲಿ ನೋಡಿ ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾನೊಂದು ಒಗ್ಗರಣೆ ಹಾಕ್ಕೊಂಡಿದ್ದೆ, ತುಪ್ಪದಲ್ಲಿ ಹುರ್ಕೊಂಡಿದ್ದೆ ತೆಂಗಿನಕಾಯಿ ತುರಿ, ಮತ್ತು ಇವಾಗ ಲವಂಗ ಒಂದು 10, ಒಂದು 4 ಏಲಕ್ಕಿನ ಕೆಜ್ಬಿಟ್ಟು ಇದ್ರೊಳಗಡೆ ಹಾಕ್ಕೊಳ್ತಿದ್ದೀನಿ. ಇವಾಗ ನೋಡಿ, ಈ ಕಡೆ ಪಾಕನೂ ರೆಡಿಯಾಗಿದೆ. ಇವಾಗ ಅದನ್ನು ಕೆಳಗಡೆ ತೆಗೆದಿಟ್ಕೊಳ್ಳೋಣ. ಮತ್ತು ಒಂದು ಕಡೆ ನಾನು ಗೋಡಂಬಿ ದ್ರಾಕ್ಷಿನೂ ಹುರಿದಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಇವಾಗ ಎತ್ತಿಟ್ಕೊಳ್ತಾಯಿದ್ದೀನಿ ನಾನು ಇವಾಗ. ಇವಾಗ ನೋಡಿ ಫ್ರೆಂಡ್ಸ್, ನೋಡಿ ಈ ಕಡೆ ಗೋಡಂಬಿ ದ್ರಾಕ್ಷಿನ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಲಿಡ್ನ ಓಪನ್ ಮಾಡೋಣ, ಬೆಂದಿದೆ ಅನಿಸುತ್ತೆ. ಇವಾಗ ಲಿಡ್ನ ಓಪನ್ ಮಾಡಿಬಿಟ್ಟು ನೋಡೋಣ. ನೋಡಿ, 2 ವಿಸಲ್ ಬರ್ಸಿ, ಯಾಕೆಂದರೆ ಬೇಳೆ ಮತ್ತು ಇದು ನೋಡಿ, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಕಾದರೆ ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂತಂದರೆ 3 ವಿಸಲ್ ಬರ್ಸ್ಕೊಬೋದು. ಇವಾಗ ನೋಡಿ, ಪಾಕ ಮಾಡಿಟ್ಕೊಂಡಿದ್ನಲ್ಲ ನಾನು, ಕಡ್ಡಿ ಕಸರು ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಸೋದಿಸ್ಕೊಳ್ತಾ ಇದ್ದೀನಿ ಪಾಕನ. ಇವಾಗ ನೋಡಿ ಕರೆಕ್ಟಾಗಿದೆ. ಇದಕ್ಕೆ ಮತ್ತು ನೀರು ಗೀರು ಏನು ಆ್ಯಡ್ ಮಾಡೋದು ಬೇಡ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ಮಿಕ್ಸ್ನ ಮಾಡಿಕೊಂಡು ಮಾಡಿಟ್ಕೊಂಡ್ರೆ ಒಗ್ಗರಣೆ. ಇವಾಗ ತೆಂಗಿನಕಾಯಿ ತುರಿ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ, ಮತ್ತು ಲವಂಗ ಒಂದು 10 ಏಲಕ್ಕಿ ಹಾಕಿದ್ದೀನಲ್ವ, ಅದನ್ನು ಇವಾಗ ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ ಚೆನ್ನಾಗಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸು ಸಿಮ್ಮಲ್ಲೇ ಬಿಡಬೇಕು ಫ್ರೆಂಡ್ಸ್. ಇವಾಗ ನೋಡಿ ಚೆನ್ನಾಗಿ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಮಿಕ್ಸ್ ಆಗೋ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಂಗೆ, ಓಕೆನಾ? ನೀವು ಬೇಕಾದರೆ ಡೈರೆಕ್ಟ್ ಬೇಕಾದರೂ ಕಾಯಿ ಚೂರ್ಣ ಮಾಡ್ಕೊಂಡು ನೀವು ಹಾಕ್ಕೊಳ್ಬೋದು, ಇಲ್ಲ ಕೊಬ್ಬರಿ ಬೇಕಾದರೂ ಹಾಕ್ಕೊಬೋದು. ಇವಾಗ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ದೆ ತುಪ್ಪದಲ್ಲೇ, ನಿಮ್ಗೆ ಎಷ್ಟು ಬೇಕು ಗೋಡಂಬಿ ಅಷ್ಟನ್ನು ನೀವು ಹಾಕ್ಕೊಳ್ಬೋದು. ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಗೋಡಂಬಿ ಹಾಕಿದ್ದೀನಿ, ಒಂದು ಇಡೀ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಈಸಿ ಫ್ರೆಂಡ್ಸ್, ಬೇಗ ಮಾಡ್ಕೋಬೋದು. ಏನಾದರೂ ಸ್ವೀಟ್ ತಿನ್ನಿಸ್ಬೇಕು ತಿನ್ನಬೇಕು ಅನ್ನಿಸೋ ಟೈಮ್ನಲ್ಲಿ ನೀವು ಬೇಗನೆ ಒಂದು ಅರ್ಧ ಗಂಟೆನಲ್ಲಿ ಮಾಡ್ಕೊಳ್ಬೋದು. ಉಳ್ದಿರೋ ಅನ್ನನ ವೇಸ್ಟ್ ಮಾಡೋದು ಬೇಡ. ಇವಾಗ ನೋಡಿ, ಲಿಡ್ನ ಸ್ವಲ್ಪ ಒಂದು 5 ನಿಮಿಷ ಸಿಮ್ಮಲ್ಲೇ ಕ್ಲೋಸ್ ಮಾಡಿಬಿಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಕರೆಕ್ಟಾಗಿ ಅದು ಕರೆಕ್ಟಾಗಿದೆ ನೋಡಿ, ಫೈನಲ್ಗೆ ರೆಡಿ ಆಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.